ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಐಪಿಎಲ್ 17ನೇ ಆವೃತ್ತಿಯಲ್ಲಿ ಬೆಂಗಳೂರು ಮತ್ತು ಕಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಆರ್ಸಿಬಿ ತಂಡವನ್ನು ಸೋಲಿಸುವ ಮೂಲಕ ಎರಡನೇ ಗೆಲುವು ಸಾಧಿಸಿದೆ. ಈ ಪಂದ್ಯದ ಸೋಲಿನಿಂದ ಆರ್ಸಿಬಿ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಬೌಲಿಂಗ್, ಬ್ಯಾಟಿಂಗ್ ಎರಡರಲ್ಲೂ ಆರ್ಸಿಬಿ ಉತ್ತಮ ಪ್ರದರ್ಶನ ನೀಡಲಿಲ್ಲ. ಅಲ್ಜಾರಿ ಜೋಸೆಫ್ ಏನು ಎಫೆಕ್ಟ್ ಮಾಡ್ತಿಲ್ಲ. ಬ್ಯಾಟಿಂಗ್ ಅಂತೂ ವಿರಾಟ್ ಕೊಹ್ಲಿ ಮತ್ತು ಡಿಕೆ ಮೇಲೆ ಡಿಪೆಂಡ್ ಆಗಿದೆ. ರಜತ್, ಅನುಜ್ ರಾವತ್ ಎಲ್ಲೋ ಒಂದು ಪಂದ್ಯದಲ್ಲಿ ಆಡಿ ಹೆಸರು ಮಾಡಿದ್ದಾರೆ. ಮ್ಯಾಕ್ಸ್ವೆಲ್ ಇನ್ನು ಫಾರ್ಮ್ಗೆ ಬಂದಿಲ್ಲ. ಡುಪ್ಲೆಸಿಸ್ ಆಡಿದ್ರು ಉಂಟು, ಇಲ್ಲಂದ್ರೆ ಇಲ್ಲ. ಇಂಥ ಸಮಯದಲ್ಲಿ ಪ್ಲೇಯಿಂಗ್ 11 ನಲ್ಲಿ ಬದಲಾವಣೆ ಮಾಡದೆ ಇರೋದು ಆರ್ಸಿಬಿ ಅಭಿಮಾನಿಗಳಿಗೆ ಗುರಿಯಾಗಿದ್ದಾರೆ. ತಂಡದಲ್ಲಿ ಅದ್ಭುತ ಆಟಗಾರರಿದ್ದರೂ ಅವಕಾಶ ಕೊಡುತ್ತಿಲ್ಲ. ಆದರೆ ಅವರಿಗೆ ಪದೇ ಪದೇ ಅವಕಾಶ ಕೊಡುವುದು ಎಷ್ಟು ಸರಿ ಅಂತ ಅಭಿಮಾನಿಗಳು ಗರಂ ಆಗಿದ್ದಾರೆ. ಆ ಆಟಗಾರನಿಗೆ ಅವಕಾಶ ಕೊಡಿ ಎಂದು ಅಭಿಮಾನಿಗಳು ಆರ್ಸಿಬಿ ತಂಡಕ್ಕೆ ತರಾಟೆ ತೆಗೆದುಕೊಂಡಿದ್ದಾರೆ. ಚಿನ್ನದ ಹುಂಡಿನಾ ಚಿಲ್ಲರೆ ಕಾಸು ಹಾಕೋಕೆ ಇಟ್ಕೊಂಡಿದ್ದೀರಾ ಅಂತ ಆರ್ಸಿಬಿ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡುತ್ತಿದ್ದಾರೆ. ಯಾರು ಆ ಆಟಗಾರ? England allrounder will Jacks RCB ಖರೀದಿ ಮಾಡಿದೆ. ಆದರೆ ಅವರಿಗೆ ಅವಕಾಶ ನೀಡುತ್ತಿಲ್ಲ. Will Jacks opening ಸೈ, ಸ್ಪಿನ್ ಬೌಲಿಂಗ್ ಸೈ, ಅದ್ಭುತ ಆಟ ಆಡುವ ಆಟಗಾರ. ಇಂಥ ಒಬ್ಬ ಆಟಗಾರನಿಗೆ ಅವಕಾಶ ಕೊಡದೆ ನಿಜಕ್ಕೂ ಬೇಸರ ಸಂಗತಿ. ಒಬ್ಬರೇ ಅಲ್ಲ, ಟೋಪ್ಲಿ ಜೊತೆಗೆ ಲಾಕಿ ಫರ್ಗ್ಯೂಸನ್ ಅವರಿಗೂ ಪ್ಲೇಯಿಂಗ್ 11 ನಲ್ಲಿ ಅವಕಾಶ ಸಿಗದೆ ಇರೋದಕ್ಕೆ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಇದರ ಬಗ್ಗೆ ನಿಮಗೆ ಏನ್ ಅನಿಸುತ್ತೆ? ಕೆಳಗಡೆ ಕಾಮೆಂಟ್ ಮಾಡಿ.